ಹಾಂ, ಚಿತ್ರದುರ್ಗ ಮಾಡೋಣ, ಕಳ್ಸೋಣ ಟಿ ವಿಯವರಿಗೆ. ಏನು ಪ್ರಾಬ್ಲಮ್? ಸಿಗ್ತಾ ಇಲ್ಲ. ನೀವು ಕೊಡ್ತಾ ಇದ್ದೀರಾ? ಕೊಟ್ಟು ಸಿಗ್ತಾ ಇದ್ದಾ? ಸಿಗುತ್ತಾ? ಗೊಬ್ಬರ ಸಿಗ್ತಾ ಇಲ್ಲ. ಹಾಂ,
ಮೂರು ನಾಲ್ಕು ಗಂಟೆ ರಾತ್ರಿ ನಿಂತ್ಕೊಂಡಿದ್ದಾರೆ, ಗೊಬ್ಬರ ಇಲ್ಲ.
ರಾತ್ರಿಯಿಂದ ಕಾಯ್ತಿದ್ದೀರಾ?
ಹಾ, ಮತ್ತೆ ಸುಳ್ಳು ಕೇಳ ಅವ್ರನ್ನ.
ಅಕ್ಕ, ಯಾವ ಊರು ನಿಮ್ಮದು?
ಬೆಳಗಟ್ಟ
ಎಷ್ಟು ಗಂಟೆಯಿಂದ ಕಾಯ್ತಿದ್ದೀರಾ?
ಐದು ಗಂಟೆ
ಐದು ಗಂಟೆಯಿಂದ ಕಾಯ್ತಿದ್ದೀರಾ ಗೊಬ್ಬರಕ್ಕೋಸ್ಕರ?
ಮೂರ್ ಗಂಟೆಲಿದ್ದ ಇದಾರೆ ಮುಂದ್ಲ.
ಒಬ್ರಿಗೆ ಎಷ್ಟು ಕೊಡ್ತಾರಂತೆ? ಎರಡು ಪ್ಯಾಕೆಟು. ಹತ್ತು ಪ್ಯಾಕೆಟ್ ಬೇಕಂದ್ರೆ ಐದು ಜನ ಬರಬೇಕು. ಗೊಬ್ಬರ ಗೊಬ್ಬರ. ಅಕ್ಕ, ಯಾವ ಊರು ನಿಮ್ಮದು? ಯಾವ ಊರವರು? ಎಷ್ಟು ಗಂಟೆಯಿಂದ ಕಾಯ್ತಿದ್ದೀರಾ ಗೊಬ್ಬರಕ್ಕೆ? ನಾಲ್ಕು ಗಂಟೆಯಿಂದ ಕಾಯ್ತಿದ್ದೀರಾ?
ವಿಡಿಯೋ ಮಾಡಿ ಏನ್ ಮಾಡ್ತೀಯಪ್ಪ?
ಟಿ ವಿಯವ್ರಿಗೆ ಕಳಿಸ್ತೀನಿ. ಮಸಾಲೆ ಮಾವ ಯೂಟ್ಯೂಬ್ ಚಾನಲ್ಲು. ಹಾಂ, ಯೂಟ್ಯೂಬ್ ಚಾನಲ್. ಅಣ್ಣ, ಯಾವ ಊರು ನಿಮ್ಮದು? ಎಷ್ಟು ಗಂಟೆಯಿಂದ ಕಾಯ್ತೀರಾ ಗೊಬ್ಬರಕ್ಕೆ? ಐದು ಗಂಟೆಗೆ ಕಾಯ್ತೀರಾ? ಒಬ್ರಿಗೆ ಎಷ್ಟು ಕೊಡ್ತಾರಂತೆ? ಎರಡು ಪ್ಯಾಕೆಟು.
ಐದುವರೆ
ನಾಲ್ಕು ಗಂಟೆಗೆ ಬಂದಿರಾ?
ಕಾಯ್ತಾ ಇದೀವಿ ಲೈನ್ ಆ ಕಡೆ ಈ ಕಡೆ.
ಅಲ್ಲ, ಮೋಸ್ಟ್ಲಿ ಎರಡು ಮೂರು ಲೋಡ್ ಬೇಕಾಗತ್ತೆ ಅನ್ಸುತ್ತೆ. ಇಷ್ಟು ಜನ ಇದ್ದಾರಾ? ಸಿಗುತ್ತಾ ಎರಡು ಮೂರು ಲೋಡು ಬರುತ್ತಾ?
ಏ, ಒಂದ್ ಲೋಡ್ ಬಂದಿರೋ ಮುನ್ನೂರ ಅರವತ್ತು ಪ್ಯಾಕೆಟ್ ಬಂದೈತೆ.
ಹಂಗೆ ಒಂದೊಂದು ಪ್ಯಾಕೆಟು ಬರಲ್ಲಲ್ಲ. ಅಯ್ಯೋ. ಅಣ್ಣ, ಯಾವ ಊರು ನಿಮ್ಮದು? ಹುಣಸೆ ಕಟ್ಟೋರು. ಎಷ್ಟು ಗಂಟೆಯಿಂದ ಕಾಯ್ತಿದ್ದೀರಾ? ಐದು ಗಂಟೆಯಿಂದ ಕಾಯ್ತಿದ್ದೀರಾ? ಅಲ್ಲ, ಅಲ್ಲಿ ಮುನ್ನೂರ ಅರವತ್ತು ಪ್ಯಾಕೆಟ್ ಬಂದದಂತೆ, ಒಬ್ಬೊಬ್ರು ಒಂದು ಪ್ಯಾಕೆಟು ಬರಲ್ಲಲ್ಲ. ಹಾಂ, ನೋಡಿ ಸ್ನೇಹಿತರೆ, ಚಿತ್ರದುರ್ಗ ತಾಲೂಕು ಬೆಳಗಟ್ಟ ಗ್ರಾಮದಲ್ಲಿ ಗೊಬ್ಬರಕ್ಕಾಗಿ ಕಾಯ್ತಾ ಇದ್ದಾರೆ. ಐದು ಗಂಟೆ, ಮೂರು ಗಂಟೆ, ನಾಲ್ಕು ಗಂಟೆಯಿಂದ ಕಾಯ್ತಾ ಇದ್ದಾರೆ ಗೊಬ್ಬರಕ್ಕೆ. ಕೇವಲ ಎರಡು ಗಂಟೆಯಿಂದ ಬಂತ ಕೇವಲ ಮುನ್ನೂರ ಅರವತ್ತು ಪ್ಯಾಕೆಟ್ ಮಾತ್ರ ಸ್ಟಾಕ್ ಇದೆ. ಸುಮಾರು ಒಬ್ಬೊಬ್ರಿಗೆ ಒಂದು ಚೀಲನೂ ಬರಲ್ಲ, ಅಷ್ಟು ಜನ ಕಾಯ್ತಾ ಇದ್ದಾರೆ ಇಲ್ಲಿ. ಒಂದು ಚೀಲನೂ ಬರಲ್ಲ. ಹಾಂ ಹಾಂ ಅಣ್ಣ, ಯಾವ ನಿಮ್ಮದು?
ಮುಂದೆ
ಕೂನ್ಬೆ ಅವರು. ಎಷ್ಟು ಗಂಟೆಯಿಂದ ಕಾಯ್ತಾರೆ ಗೊಬ್ಬರಕ್ಕೆ?
ಈಗ ಅಲ್ಲಿ ಐದುವರೆಯಿಂದ ಕಾಯ್ತಾ ಇದೀವಿ ನೋಡಪ್ಪ.
ಐದೂವರೆಯಿಂದ ಕಾಯ್ತಿದ್ದೀರಾ? ಮುನ್ನೂರ ಅರವತ್ತು ಪ್ಯಾಕೆಟ್ ಐತಂತೆ, ಒಬ್ಬೊಬ್ರಿಗೆ ಒಂದು ಚೀಲನೂ ಬರಲ್ಲ.
ಬರಲ್ಲ ಬರಲ್ಲ,
ಎಷ್ಟು ಹೆಚ್ಚು ಕಮ್ಮಿ ನಾಲ್ಕು ಲೋಡ್ ಬೇಕು ಗೊಬ್ಬರ ಬೇಕು ನಿಮಗೆ.
ಬೇಕಾಗ.
ನೋಡೋಣ, ಎಲ್ಲ ಟಿ ವಿಯಲ್ಲಿ ಕಳಿಸ್ಕೊಡ್ತೀನಿ.